ನನ್ನ ತಾಲೂಕಿನ ಸುಪ್ರೀಂ ಕೋರ್ಟ್ ಅಲ್ಲಿ ನನಗೆ ನ್ಯಾಯ ಸಿಕ್ಕಿದೆ ತೃಪ್ತಿ ಆಗ್ತಾ ಇದೆ ಸಂತೋಷ ಕೂಡ ಆಗ್ತಾ ಇದೆ ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ ಸರಿ ಇಲ್ಲ ಅಂತೇಳಿ ಹೈಕೋರ್ಟ್ ಅಲ್ಲಿ ಅಪೀಲು ಹಾಕೊಂಡಾಗ ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ನಾನು ಅವತ್ತಿಂದ ಹೇಳ್ತಾ ಇದ್ದೆ ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ ನಾನು ಕೌಂಟಿಂಗ್ ಕೌಂಟಿಂಗಲ್ಲಿ ಗೆದ್ದಿದ್ದೇನೆ ರೀಕೌಂಟಿಂಗ್ ಆದರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೇನೆ ಆದರೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ರಿಕೌಂಟಿಂಗ್ ಜೊತೆಗೆ ಹಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ ಆ ಆದೇಶ ಆಗಿದೆ ತೃಪ್ತಿಯಾಗಿದೆ ಸಂತೋಷ ಆಗಿದೆ ಹಸಿಂಧು ಏನಿತ್ತು ಹಸಿಂಧು ಅಂತ ತೆಗೆದಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತೇಳಿದೆ ಸುಪ್ರೀಂ ಕೋರ್ಟ್ ಆದರೆ ಇಷ್ಟು ನಾಲ್ಕು ವಾರದಲ್ಲಿ ಮಾಡಿ ಅಂತೇಳಿಲ್ಲ ನಾನು ಒಳಗಡೆ ಇದ್ದೆ ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ ನಾಲ್ಕು ವಾರಕ್ಕಾದರೂ ಮಾಡ್ಬೋದು ಎರಡು ವಾರಕ್ಕಾದರೂ ಮಾಡ್ಬೋದು ಯಾವಾಗ ಬೇಕಾದರೂ ಮಾಡ್ಬೋದು ನಾನು ಸ್ವಾಗತ ನಡೆಸಿದ್ದೇನೆ ರೀಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೆಗೆರ್ತೇನೆ ಮತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಟಿಂಗ್ ಆಗಲಿ ಆಮೇಲೆ ಅದ್ರ ಜೊತೆಗೆ ಸೀಲ್ಟ್ ಕವರು ಸುಪ್ರೀಂ ಕೋರ್ಟ್ ಕೊಡೋಕೆ ಹೇಳಿದ್ದಾರೆ ರೀಕೌಂಟಿಂಗ್ ಮಾಡಿ ಸೀಲ್ಟ್ ಕವರ್ ಕೊಟ್ಟು ಕೊಡಬೇಕು ಅಂತ ಹೇಳಿದ್ದಾರೆ ಅದರಿಂದ ಇವತ್ತು ಸುಪ್ರೀಂ ಕೋರ್ಟಿಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನ ಪರವಾಗಿಲ್ಲ ನನ್ನ ತಾಲೂಕಿನ ಜನತೆ ತುಂಬ ಜನ ಪಾಪ ತುಂಬ ಬೇಜಾರಲ್ಲಿದ್ದರು ಪೂಜೆಗಳು ಮತ್ತು ನಂಬಿಕೆ ನನ್ನ ಅಭಿಮಾನಿಗಳು ಇದೆಲ್ಲ ಮಾಡ್ತಾಯಿದ್ರು ಅದು ನ್ಯಾಯ ಯಾವತ್ತೂ ಕೂಡ ಸಿಗ್ತದೆ ಅನ್ನೋದಕ್ಕೆ ಇವತ್ತು ನಿಜ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೇಲೆ ನಂಬಿಕೆ ಇರೋರು ನಾವು ಕಾಂಗ್ರೆಸ್ ಪಕ್ಷದವರು ಬಿ ಜೆ ಅವರ ಅವರು ಪ್ರತಿ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡುಕ್ತಾರೆ ಅದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಪಕ್ಷಕ್ಕೆ ನಮ್ಗೆ ಯಾವುದು ವಾಮ ಮಾರ್ಗ ಹುಡುಕೋದು ಗೊತ್ತಿಲ್ಲ ನಾನು ತುಂಬ ಕೆಲಸದಿಂದ ಮಾಲೂರು ತಾಲೂಕು ರಾಜಕೀಯ ಬೆಳೆಸ್ಕೊಂಡಂಥ ಜನ ಇನ್ನೂರ ನಲವತ್ತೆಂಟು ಟೋಟಲ್ ಗೆದ್ದಿದ್ದೆ ನಾನು ಅದನ್ನು ಅನುಮಾನ ಅಂತೇಳಿ ಅವರು ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಬಂದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ನನಗೆ ತಯಾರಿಸಿ ತೃಪ್ತಿ ಆಗಿರೋ ಸಂತೋಷ ಆಗಿದೆ ಈಗ ಹಸಿಂದು ಅನ್ನೋದ್ರ ಬಗ್ಗೆ ಏನೂ ಆಗಿಲ್ಲ ಅದು ಮುಂದೆ ತಗೊಳ್ತೀನಿ ಅಂತ ಹೇಳಿದಾರ ಅಥವಾ ಏನು ಅದು ಹಸಿಂದು ಅನ್ನೋ ಪದನ ತೆಗೆದಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ ಸೀಲ್ಡ್ ಕವರ್ ತಂದು ಕೊಡಿ ಅಂತ ಹೇಳಿದ್ದಾರೆ ಎಲೆಕ್ಷನ್ ಕ ಕಮಿಷನರ್ ಕಮಿಷನರಿಗೆ ಡೈರೆಕ್ಷನ್ ಏನು ರೀಕೌಂಟಿಂಗ್ ಮಾಡಿ ಅಂತ ಆದ್ರೆ ಹಸಿಂಧು ಅಂತ ಹೇಳಿ ಅನ್ನೋ ಮಾ ಪದ ಏನಿತ್ತು ಅದು ತೆಗೆದಿದ್ದಾರೆ ಯಾವತ್ತುವರೆಗೂ ಅಂದ್ರೆ ತಡೆ ಆಗಿನ ಇರಪ್ಪ ಫೈನಲ್ ಕೌಂಟಿಂಗ್ ಆಗಿ ಕೌಂಟಿಂಗ್ ಸೀಲ್ಡ್ ಕವರ್ ತಂದು ಕೋರ್ಟ್ ಕೊಟ್ಟು ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ ಸೀಲ್ಡ್ ಕವರ್ ಅನೌನ್ಸ್ಮೆಂಟ್ ಏನಾಗ್ತದೆ ಅಲ್ಲಿವರೆಗೂ ಕೂಡ ಹಸಿಂಧು ಮಾತಿಲ್ಲ ಈ ತರ ಯು

ಫೀಲ್ಡ್ ರೆಸಲ್ಟ್ನ ಒಂದು ಫೀಲ್ಡ್ ಕವರ್ ಅದು ಕೋರ್ಟ್ಗೆ ಸಬ್ಮಿಟ್ ಮಾಡಿ ರೆಸಲ್ಟ್ಸ್ನ ಎಲ್ಲೇ ಆಗಿ ಮೀಸಲಿಟ್ಟು ಡಿಕೌಂಟ್ ಆಫ್ ಅಂತ ಪಬ್ಲಿಷ್ ಮಾಡಬಾರ್ದು ಅನ್ನೋದು ಒಂದು ಆಗಿದೆ ಡಿಕಾಂಟಿಂಗ್ ಅದು ಎಷ್ಟು ದಿನದೊಳಗಡೆ ಮಾಡಬೇಕು ಕಂಟಿನ್ಯೂ ಎಷ್ಟು ದಿನದೊಳಗಡೆ ಕಂಪ್ಲೀಟ್ ಮಾಡಬೇಕು ಅನ್ನೋದು ಆರ್ಡ್ರನ್ನ ನಮಗೆ ಮಾತ್ರ ಕರೆಕ್ಟಾಗಿ ಮಾಡಿದೆ ಅದು ಒಂದು ತಪ್ಪನ ಹೈಕೋರ್ಟ್ ಆರ್ಡರ್ ಕೊಟ್ಟರೆ ಅಂದರೆ ಅದು ನಮ್ಮ ಸ್ಟೇ ಕೊಟ್ಟಿದ್ದೆ ಅಲ್ಲಿ ಮೂವತ್ತು ದಿನದಂದು ಸ್ಟೇ ಕೊಟ್ಟಿದ್ದಾರೆ ಮೂವತ್ತು ದಿನ ಆಗುತ್ತೆ 이것도 o u are s t i 이 l 리 v a i l a b l